ಅವ್ವಾ ಬಂತಲೆ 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 ನಮ್ಮ ಚಿಗರಿ ಬಸ್ ಬಂದ ಬಿಡುತ್ತೆ.
ಅವನವನ ಸುಡಾಗಟ್ಟಿ ಮೂಲಿ ಅಂದ್ರ ಹುಡ್ಕೊಂಡ್ ಬರಾತೇನಿ. ಈ ಚೆನ್ನಿ ಎಲ್ಲೆಲ್ಲಿ ಅಂತ ಹುಡ್ಕೋದು ಸಿಗವಳ್ಳ. ಲೇ ಚೆನ್ನಿ ಚೆನ್ನಿ,
ಇಲ್ಲೇ ಇಲ್ಲೇ ಅದೀನಿ ಮಾವ.
ಎಲ್ಲೆಲ್ಲಂತ ಹುಡುಕ್ಬೇಕಲೇ ನಿನ್ನ?
ಎಲ್ಲೇ ಯಾಕೆ ಹುಡುಕ್ತೀಯ ಮಾವ? ಅಷ್ಟಕ್ಕೂ ನನ್ನ ಯಾಕೆ ಹುಡುಕ್ಬೇಕ ಮಾವ?
ಏ ಯಾಕಂತೀರಲೇ ಚೆನ್ನಿ?
ಹ್ಮ್ ಯಾಕ?
ಯಾಕಂದ್ರ ವಯಸ್ಸಿಗೆ ಬಂದಿ, ಯಾವರ ನಿನ್ನ ಹೊತ್ತು ಕಿತ್ಕೊಂಡು ಹೋದ್ರೆ ನಾ ಏನು ಮಾಡ್ಲಿ?
ಆ ನನ್ನ ಅದು ಈ ಚೆನ್ನಿನ ಯಾವನವ? ಈ ಚೆನ್ನಿನ ಹೊತ್ಕೋಗ ಗಂಡಸ, ಅದು ಈ ಚೆನ್ನಿ ಹೊತ್ಕೋ ಧೈರ್ಯ ಇರೋ ಮಗ ಯಾವನ ಮಾವ ಈ ಊರಾಗ ಅಂತ ನಾನು.
ಮೆತ್ತಗ ಮಾತಾಡ್ಲಿ ಕಬರ್ಗೇಡಿ.
ಯಾಕ ಯಾಕ?
ಈ ಮಾತು ಏನಾರ ಇಲ್ಲಿ ತಿರುಪತಿ ಗೌಡ್ರ ಮನಿ ಐತಲ್ಲ, ನಮ್ಮ ತಿರುಪತಿ ಗೌಡ್ರಿಗೆ ಏನಾದ್ರ ಗೊತ್ತಿಗಿತ್ತಾದ್ರ ನಿನ್ನೆ ಹಾಡ್ ಹಾಡ್ ಹಗಲೇನ ಹೊತ್ಕೊಂಡು ಹೊಕ್ಕಾರ.
ಹ್ಮ್ ಹ್ಮ್ ತಿರುಪತಿ ಗೌಡ ಯಾವನವ? ತಿರುಪತಿ ಗೌಡ ಅದಾನ? ತಿರುಪತಿ ಗೌಡ ಇದ್ರೆ ಬರ್ಲಿ ಅವ, ಅವ ನನ್ನ ಹೊರಬೇಕು ಒಂದ ಇಲ್ಲ ನಾನೇ ಹೊರ್ತಾನ ಅವನ್ನ. ಸರಿ, ಅವ್ನು ನೋಡೇ ಬಿಡ್ತಾನ ನಾನು. ಎಲ್ಲದ ನಾನು ಎಲ್ಲದನವ ಬಂದಾನ ಇಲ್ಲಿ
ಹಂಗಣಕ್ ಹೋಗ್ಬಳ್ಳಿ ಚೆನ್ನಿ, ಇಲ್ಲೇ ಅದಾರ ಅವ್ರು. ಆ ತಿರುಪತಿ ಗೌಡ್ರನ್ನ ಕರ್ಸಿದ್ನಿ, ಆದ್ರ ನನಗೆ ಲಾಸ್ ಆಕತೆ.
ಕರ್ಸ. ಯಾಕ?
ಯಾಕಂದ್ರ ನೀ ನನ್ನ ಬಿಟ್ಟೆ ಅವು ದೂರ್ತಿ ಹೋದ್ರೆ ನಾ ಏನಿಲ್ಲ
ಓ
ಹೊಡ್ಕೊಳಕ್ ಕುಂದ್ರಲೇನೆ ಹೆಂಗೆ?
ಈಗ ಗೊತ್ತಾತ. ಹಂಗಾರ ತಿರುಪತಿ ಮಾವು ನಿನಗಿಂತನೂ ಚಂದ ಅದಾನ ಅಂದಂಗಾತ. ಏನೇ ಆಗ್ಲಿ ಬೆಳಗ್ ಬರೋ ಮಟ್ಟ ಈ ತಿರುಪತಿ ಮಾವು ಯಾರಂತ ಪತ್ತೆ ಹಚ್ಚಬೇಕು ನಾನು. ಆಗ ಬಿಡ್ಲಿ ಬಿಡ ಅಂದಾಗ ಮಾವ ಅಲ್ಲಿಂದ ಬಂದಿದ್ದ ಮುಂಜಾನೆ ಬಂದಾಗ ನಾ ಕಾರ್ ಇಟ್ಟಾಗಿಂದ ಆ ಓಣಿ ಎಲ್ಲ ಸುತ್ತರ್ದು ಬಿಟ್ಟ ನಮ್ಮವ. ಇನ್ನು ಈ ಕಡೆಗೆ ಏನೈತೆ ಅಂತ ನೋಡೇ ಇಲ್ಲ. ಅಲ್ಲೊಂದು ಬಣಗಾರ ಓಣಿ ಐತಂತೆ, ಅದನ್ನು ಸುತ್ತರ್ಕೊಂಡ್ ಬಂದ್ಬಿಡ್ತಂತ ತಡಿ.
ಅಷ್ಟೇ ಯಾಕೆ, ಈ ಕರಿಯಮ್ಮನಗರ ಕೆರಿ ಓಣಿ, ಇಂಗಳಾರ ಓಣಿ ಎಲ್ಲಾ ಓಣಿನ ಸುತ್ಕೊಂಡು ಬಂದ್ಬಿಡು.
ಓ ಇಷ್ಟು ದೊಡ್ಡ ಓಣಿ ಐತಾ? ಹಂಗಾರ ಅದಕ್ಕೂ ಸುತ್ಕೊಂಡು ಬಂದ್ಬಿಡ್ತಾರ.
ಓಣಿ ಸುತ್ತಾಡಂತೆ ಓಣಿ ಅಂದ್ರೆ ಓಣಿ ಸುತ್ತಾಡಂತೆ ಓಣಿನ ಬಿಡ್ಲೇನ ನಡಿತೀವ ಮನಿಗೆ.
ಅಂದ್ರು ನೀವು ಹೊಡಿಯಾವ ನನ್ನ.
ಮತ್ ಹೆಂಗ್ ಮಾಡ್ಲಿ? ಆತು,
ನೋಡಲ್ಲಿಯವ, ಅಲ್ಲಿ ಕಡೆ ನೋಡಕತ್ತಿ. ಅಯ್ಯೋ ನೋಡೆ ನಿನ್ನ ತಮ್ಮನ್ನ, ನನ್ನ ತಮ್ಮನ್ನ ಮದುವೆ ಮಾಡ್ಕೊಂಡ್ರಿ ರಾಣಿ ಹೆಂಗಿರ್ತೈತಿ ಹಂಗಲ್ಲ, ಮಾತೆತ್ರ ಕೊಡೆಗೆ ಅವನ ಹೊಡೆಯಕ್ ಬರ್ತಾವ.
ಅಳಿಬ್ಯಾಡ ನನ್ನ ಚೆನ್ನಿ, ಅಳಿಬ್ಯಾಡ. ನೀ ಅಂದ್ರ ನನ್ನ ಪ್ರಾಣ, ನಿನ್ನ ಮ್ಯಾಗಿಟ್ಟೆ ನೀ ನನ್ನ ಜೀವ.
ಖರೇನ
ಯಾಕತಿ ನೋಡು, ಮನಿಗ್ ಹೋಗಿ ನಿನಗ ಒಂದು ಚುಮ್ಮಾ ಕೊಟ್ಟೆ ಮಮ್ಮ ಮಮ್ಮ ಉಣಿಸ್ತಾನೆ ಬಾರೆ ನನ್ನ ಚೆನ್ನಿ.
ಹಂಗಂದೇನ? ನಡಿ ಹೋಗ್ ನಂಗರ.
ಹಾ
ರೈತನ ಮಗ ನನ್ನ ಹುಡುಗ ಹಾಕಿದ ಬರ್ಕೊಳ್ತ ಈಗ, ಶರತನ ಹೋರಿ ಕಟ್ಯಾನ ಹತ್ತ ನಂತನ ಬಂಡ್ಯಾಗ. ಮದ್ವೆ ಆದ ಮೇಲೆ ನಿಂಗ ಕೊಡ್ತೀನಿ ನಾನು ಮುತ್ತ, ಸೌತಿಂದ ಹೊಳೆಯ ಸುತ್ತ, ಆಮೇಲೆ ನಾನು ನಿನ್ನ ಸತ್ತ. ರೈತನ ಮಗ ನನ್ನ ಹುಡುಗ ಹಾಕಿದ ಬರ್ಕೊ ಹೆಗಲಿಗ, ಶರತನ ಹೋರಿ ಕಟ್ಯಾನ ಹತ್ತ ನಂತನ ಬಂಡ್ಯಾಗ. ಮಾವ
ಕೈ ಬಿಡಲಿ ಚೆನ್ನಿ, ಹಿಂಗ್ಯಾ ಕೇಳ್ಕೊಂಡು ಬರಾಕತ್ತಿ ನನ್ನ?
ಮಾವ ಮತ್ತ ಮತ್ತ
ಏನ ಹೇಳ, ಏನಂತ ಹೇಳಿ ನಿನಗೆ ಹದಿನೆಂಟು ತುಂಬೆ ತುಳುಕ್ಯಾವ, ಅದೇನಂತ ಹೇಳ.
ಅದ ರಾಣಿ ಬೆನ್ನೂರ್ ಐತಲ್ಲ ಮಾವ, ನೋಡಿಲ್ಲ?
ಹಾ ನೋಡೇನ ಹೇಳ, ನಾ ಹೋಲಿಲ್ಲ ಊರ ಯಾವ್ದಿಲ್ಲ ಹೇಳ.
ಆ ರಾಣಿಬೆನ್ನೂರ್ ಟ್ಯಾಕೀಸ್ನಾಗ ಮತ್ತ ಕಡ್ಡಿ ಪುಡಿ ಸಿನಿಮಾ ಬಂದತಂತ ನೋಡೋಣ ಬಾರ ಮಾವ.
ಹಾ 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 ಲೇ ಲೇ, ಆ ಜಿಟ್ಟಿ ಪುಡಿ ಸಿನಿಮಾ ನೋಡಾಕ ಅವನವನ ರಾಣಿ ಬನ್ನೂರ್ ಮಟ್ಟ ಯಾಕೆ ಹೋಗ್ಬೇಕ?
ಏ ಅದು ಚಿಟ್ಟಿ ಪುಡಿ ಅಲ್ಲ, ಕಡ್ಡಿ ಪುಡಿ.
ನಡಿ.
ನಿಮ್ಮ ಅಪ್ಪು ನಾಣಿ.
ಅಲ್ಲ, ಆ ಜಿಟ್ಟಿ ಪುಡಿ ನೋಡಾಕ ರಾಣಿ ಬನ್ನೂರ್ ಮಠ ಎದಕ್ ಹೋಗ್ಬೇಕು? ಇಲ್ಲೇ ನಮ್ಮ ಪಾಸಲ್ಲೇ ಹನುಮಂತ ಮಾವನ ಅಂಗಡಿಯಾಗ ನಿನಗೆ ಪೆಟ್ಟ ಪುಡಿನೂ ತೋರಿಸ್ತಾನೆ, ಕುಲ್ಲಾ ಪುಡಿನೂ ತೋರಿಸ್ತಾನೆ.
ಹೌದಾ? ನಿಮ್ಮ ಅಪ್ಪ ನಾಣಿಗೆ ಅದೊಂದಿಷ್ಟು ಅನ್ಕೊಂಡು ಪಾಠ ತಿಕ್ಕ. ಏಯ್, ನಾನ್ ಹೇಳುದು ಆ ಚಿಟಿ ಪುಡಿ ಅಲ್ಲ, ಕಡ್ಡಿ ಪುಡಿ, ಕಡ್ಡಿ ಪುಡಿ ಸಿನಿಮಾ.
ಕಡ್ಡಿ ಪುಡಿ ಅಂದೆ. ಅವನವನು ಎಂತಿಂತ ಪಿಕ್ಚರ್ ಹೆಸರು ಬಂದಾವಲ್ರಿ. ನಂದು ಹಿಡಿ, ನಿಂದ ಹಿಡಿ, ಯಾರ್ಯಾರು ಹಿಡಿ. ಅಯ್ಯೋ ಶಿವನೇ ಶಿವನೇ, ಈ ಕಡ್ಡಿ ಪುಡಿ ನೋಡಿ ನೀ ಯಾವ ಪುಡಿ ತಯಾರಿಸ್ಬೇಕಂತ ಮಾಡಿದೆ?
ನಾನ ಚಟ್ನಿ ಪುಡಿ ತಯಾರಿಸ್ತೀನಿ ಬಾ.
ಬಾ ಹಂಗಂದ್ರ.
ಏ ಮಾವ ನೋಡ, ಸಿನಿಮಾ ಭಾಳ ಚಂದ ಐತಂತ. ಅದು ಜಂಗ್ಲಿ ಶಿವಕದಳಲ್ಲ, ಸಣ್ಣವರು ಹೇಳಾರ ಗೊತ್ತಾಯ್ತ ನನಗ, ಭಾಳ ಚಂದ ಐತಂತ ಸಿನಿಮಾ.
ಈ ನಮ್ಮ ಜಂಗ್ಲಿ ಶಿವಕ್ಕ ಈ ಹೌದಾ
ಹ್ಮ್ ಆಕಿನ ನೋಡಕ್ ಹೋಗಿಲ್ಲಂತ, ಭಾಳ ಚಂದ ಐತಂತ.
ಹಂಗಂತೀಯ?
ಬಾ ನಾವು ನೋಡಕ್ ಹೋಗೋಣ.
ಬ್ಯಾಡ. ಅಲ್ಲ, ಈ ನಮ್ಮ ಜಂಗ್ಲಿ ಶಿವಕ್ಕ ಅವನವನೇ ಈ ಮಾಂಗಲ್ಯ ಧಾರಾವಾಹಿಯನ್ನು ನೋಡು ಬಿಟ್ಟೆ ಯಾವಾಗ ಹೋಗಿದ್ಲಂತಕಿ?
ಇವನೇ ಶಂಭುಲಿಂಗ.
ಕಳ್ಚ್ಕೊಂಡು ಬಿತ್ತಿ ಇವನ ಲಿಂಗ. ಅವ್ರು ಯಾವಾಗ ಹೋಗಿದ್ರಂತ ನನಗೇನ್ ಗೊತ್ತೈತಿ? ಅವ್ರು ಹಾ ಗೊತ್ತಾಯ್ತು, ಮಂಗಳವಾರ ಹೋಗಿದ್ರಂತೆ, ಮಂಗಳವಾರ.
ಏ ಇದೇನ್ ಆಗದ ಮಾತು ಬಿಡೆ. ಮಂಗಳಾರ ಅವನವ್ ನಮ್ಮ ಊರ್ ಸಂತ್ಯಾಗ ಅಕ್ಕಿಗೆ ಕರ್ಕೊಳಕ್ ಬುರ್ಸತ್ತಿರ್ಲ. ಅವನವ್ ನಮ್ಮ ಮಂಗಳಾರ ಅವನವನು ಮ್ಯಾಟ್ ಪ್ಯಾಟ್ಯಾಗ ಮಿರ್ಚಿ ಮಂಡಕ್ಕಿ ಅಂದ್ರೆ ಬಾಳ ಅಂದ್ರೆ ಬಾಳ ಫೇಮಸ್ ಏಕಿದ.
ಹಾ ಅಯ್ಯೋ ಮರ್ತೆ ಬಿಟ್ಟಿದ್ದೆ. ಹಾ ಹಾ ಅವರು ಮಂಗಳವಾರ ಹೋಗಿಲ್ಲ, ಅವ್ರು ಆ ಆ ಅವ್ರು ಶನಿವಾರ ಹೋಗಿದ್ರಂತೆ ಮಾವ.
ಶನಿವಾರ ಹೋಗಿದ್ಲಂತ ಇದ್ರು ಇರ್ಬೋದು ಬಿಡ ಅವನವನ.
ಹಾ
ಯಾಕಂದ್ರೆ ಈ ಎಲ್ಲ ಹೆಣ್ಮಕ್ಳು ಕುಂತಾರಲ್ಲಿ ಇವ್ರು ಇವತ್ತು ಇವ್ರು ಬಂದಿದ್ದು ಶನಿವಾರ.
ಹ್ಮ್
ಅವನವನ ಮನ್ಯಾಗ ಯಾರು ಧಾರಾವಾಹಿ ಎಲ್ಲ ಬಂದ್ ಅದಾವ ಅಂತ ಹೇಳಿ ಇವರು ಮನಿ ಕದ ಎಲ್ಲ ಬಂದ್ ಮಾಡ್ಕೊಂಡು ಇಲ್ಲಿ ಬಂದ್ ಕುಂತಾರ. ಇದ್ರು ಇರ್ಬೋದು ಅವನವನ. ಆ ತಗೋ ಸಂಜೆ ಮುಂದೆ ರೆಡಿ ಆಗ ಹೋಗೋಣ.
ಹೌದಾ? ಅಯ್ಯೋ ತಣ್ಣಗಾಗೋದಿಲ್ಲ ನಮ್ಮ ಮಾವ, ಆಟ ಆಟ ಆಗ್ಬಿಟ್ಟಾನ ಮಾವ. ಮತ್ ಕರ್ಕೊಂಡು ಹೋಗೋದು ಹೌದಲ್ಲ ಮಾವ?
ಹೋ
ಕರ್ಕೊಂಡು ಹೋಗಿ ಹೌದಲ್ಲ? ಬಾಳ್ ಚಲೋ ಅದಂತ. ಮತ್ ಸಂಜೆ ಮುಂದೆ ಕರ್ಕೊಂಡು ಹೋಗಿ ಹೌದಲ್ಲ?
ಕರ್ಕೊಂಡ್ ಹಾಕೇನ್ ತಗೋರೆ ನನ್ನ ಚಿನ್ನ.
ಅಯ್ಯೋ ನನ್ನ
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನು ನಡೆದಿಲ್ಲ. ನಮ್ಮ ಸತ್ತೂರ ಹನುಮಪ್ಪನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ನಾನು ಬಿಡುದಿಲ್ಲ.
ಹೇ ಹುಡುಗಿ ನನ್ನ ನಿನ್ನ ನಡುವೆ ಏನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಬದುಕಿನ ಮಲಗಿ ಕಾಲೇಜ ತುಂಬ ಓಡಾಡಿ ಎಳತಿದ್ದಿ ನನ್ನ ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ ತಲೆಯಲ್ಲಿ ಏನಂತ. ಹೌದಲೆ ಗುಲಾಬಿ ಹೂವ ನನಗೆ ಕೊಡಿಸೆಲ್ಲ ಹದಿನೆಂಟ ನೋವ. ಹೌದಲೆ ಗುಲಾಬಿ ಹೂವ ನನಗೆ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನು ನಡೆದಿಲ್ಲ. ನಮ್ಮ ಸತ್ತೂರ ಹನುಮಪ್ಪನ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಕೊಡಚಿನ ಮಲಗಿ ಗೋಕಕ ಮಾಂಸ ತಿರುಗಿದ ನೆನಪಿಲ್ಲ, ಬೆಳಗವ ತುಂಡ ಬಿಸಿದ ಗುಂಡ ತಿನಿಸಿದ ನೆನಪಿಲ್ಲ, ವಿನಯದ ಪಾಕದ ಸೂಟು ರಸನ ಕುಡಿಸಿದು ನೆನಪಿಲ್ಲ, ಮುಪ್ಪೇರಿ ಸಂದಲ್ಲ ಬೆಳಗುರಿ ಗೋಲ್ತಿಯು ತಿನಿಸಿದು ನೆನಪಿಲ್ಲ, ತಿನಿಸಿದನೆಲ್ಲ ಹಾಕುತ್ತೇನಂತ ಅಳಬೇಡ ನನ್ನ ಗೆಳತಿ, ನೀ ಬಿಟ್ಟು ಹೋದರೆ ನನ್ನ ತಕೊಂಡು ಗಳಗಳ ಅಳತೇನೆ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೆಲ್ಲ ನಡೆದಿಲ್ಲ, ಹತ್ತೂರ ಹನುಮಪ್ಪನ ಸಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಮಾವ, ಸಂಜೆ ಮುಂದೆ ಬರುವಾಗ ನಂಗೊಂದು ನಿಂಗೊಂದು ಎರಡು ಟಿಕೆಟ್ ತಗೊಂಬ.
ಆಯ್ತು ತಗೋ, ತಲೆ ಕೆಡ್ಸ್ಕೋಬೇಡ. ಏನ ಸಂಜೆ ಮುಂದೆ ರೇಷ್ಮೆ ಸೀರೆ ಉಟ್ಕೊಂಡೆ, ತಲೆಗೆ ಹೂವ ಮುಟ್ಕೊಂಡೆ, ಸುಲೋ ತಗ ರೆಡಿ ಆಗ ಬರ್ಲಿ.
ಆತ್. ಹ್ಮ್ ಹ್ಮ್
ನಾನು ಚನ್ನಿ ಸ್ವಲ್ಪ ಸಾವ್ಕಾರ ಮನ್ಯಾಗ ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ತಾನ.
ಬೇಗ ಬಾ ಮಾವ. ಹಾ, ಒಂದಕ್ಕೆಲ್ಲ.